ಅಧಿಕಾರಿಗಳಿಗೆ ಶಾಸಕ ರಾಜೇಗೌಡ ಕ್ಲಾಸ್ ತಗೊಂಡಂತಹ ಒಂದು ಘಟನೆ ನಡೆದಿದೆ. ಕೊಪ್ಪದಲ್ಲಿನ ಕೆಡಿಪಿ ಸಭೆಯಲ್ಲಿ ಈ ಘಟನೆ ನಡೆದಿರೋದು. ಕತ್ತೆ ಕಾಯೋದಕ್ಕೆ ಬರ್ತೀಯಾ ನೀನು ಅಂತ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಶಾಸಕ ರಾಜೇಗೌಡ. ಸಭೆ ನಡೀತಾ ಇದ್ದ ಸಂದರ್ಭದಲ್ಲಿ ಈ ರೀತಿಯಾಗಿದೆ. ಸಭೆಯಲ್ಲಿ ಕೂರ್ಲಿಲ್ಲ ಅಂತ ತರಾಟೆಗೆ ತೆಗೆದುಕೊಂಡಿರೋದು. ತಹಸೀಲ್ದಾರ್ ಇದ್ದಾರೆ, ಉಳಿದವರೆಲ್ಲಿ ಸಂಬಳ ತಿಂತ ಹರಟೆ ಹೊಡಿತಾ ಕೂರ್ಬೇಡ, ಕೆಲಸ ಮಾಡಿ ಅಂತ ಹೇಳಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಖೋಟಾ ನೋಟು ಚಲಾವಣೆ ಮಾಡ್ತಾ ಇದ್ದವರ ಬಂಧನ ಆಗಿರುವಂಥದ್ದು. ವಿಜಯಪುರದಲ್ಲಿ ನಾಲ್ಕು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ದುರ್ಗಪ್ಪ ರಾಮರೆಡ್ಡಿ, ರಿಯಾಜ್ ಕಾಶಿಂ ಸಾಬ್ ವಾಲಿಕಾರ್, ಕಿರಣ್ ಹಾಗೇನೆ ರಮೇಶ್ ಹನುಮಂತ ಸವಳತೋಟ ಬಂಧಿತರಾಗಿದ್ದಾರೆ. ಐದುನೂರು ರೂಪಾಯಿ ಮುಖಬೆಲೆಯ ಖೋಟಾ ನೋಟುಗಳನ್ನ ಇವರಿಂದ ವಶಕ್ಕೆ ಪಡೆಯಲಾಗಿದೆ. ಬರೋಬ್ಬರಿ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿ ಮೊತ್ತದ ಇನ್ನೂರ ನಲವತ್ತೈದು ಖೋಟಾ ನೋಟ್ಗಳನ್ನ ಇವರಿಂದ ಜಪ್ತಿ ಮಾಡಲಾಗಿದೆ. ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿ ಗಾಂಧಿ ಚೌಕ್ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿ ಇವರನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಮ್ಮ ಪಿ ಎಸ್ ಐ ಅವರು ರೌಂಡ್ಸಲ್ಲಿದ್ದಾಗ ಒಬ್ಬ ವ್ಯಕ್ತಿ ರಿಯಾಜ್ ಕಾಶಿಂ ಸಾಬ್ ವಾಲಿಕಾರ್ ಅಂತಂತೇಳಿ ಈತ ಒಂದು ಹಾಲಿನ ಅಂಗಡಿಗೆ ಹೋಗಿರ್ತಾನೆ. ಈ ಹಾಲಿನ ಅಂಗಡಿಯವನು ಪತ್ತೆ ಮಾಡ್ತಾನೆ, ಅವ್ನು ಕೊಟ್ಟಿರೋ ನೋಟು ಕೋಟಾ ನೋಟಿದೆ ಅಂತಂತೇಳಿ. ಅವಾಗ ಪಿ ಎಸ್ ಐಗೆ ಮಾಹಿತಿ ಬರುತ್ತೆ. ಪಿ ಎಸ್ ಐ ಹೋಗಿ ಚೆಕ್ ಮಾಡಿದಾಗ ಈ ಐದು ಕೋಟಾ ನೋಟುಗಳು ಅವನ ಹತ್ರ ಸಿಗ್ತವೆ. ಆತನನ್ನು ಫರ್ದರ್ ವಿಚಾರಣೆಗೊಳಿಸಿದಾಗ ಆತನು ಲಿಂಗಸೂರಿನ ಒಬ್ಬ ವ್ಯಕ್ತಿ ದುರ್ಗಪ್ಪ ರಾಮರೆಡ್ಡಿ ಅಂತ ಏನಿರ್ತಾನೆ ಅವನ ಹತ್ರ ಸಿಕ್ತು, ಅವ್ನು ಕೊಟ್ಟ ಅಂತಂತ ಹೇಳ್ತಾನೆ. ಅಲ್ಲಿ ಪೊಲೀಸ್ನವರು ಹೋಗಿ ಅಲ್ಲಿ ರೇಡ್ ಮಾಡಿ ಚೆಕ್ ಮಾಡಿದಾಗ ಅವನ ಹತ್ರನೂ ಕೂಡ ಇಪ್ಪತ್ತು ಕೋಟಾ ನೋಟುಗಳಿರ್ತವೆ. ಅವನನ್ನು ವೆರಿಫೈ ಮಾಡಿದಾಗ ಅವನು ಮಹಾಲಿಂಗ್ಪುರದ ಕಿರಣ್ ರಾಮಪ್ಪ ಹರಿಜನ್ ಅಂತಂತೇಳಿ ಇಪ್ಪತ್ತೈದು ವರ್ಷ ಅವನ ಹತ್ರ ಅವನಿಗೆ ಬಂದಿರುತ್ತೆ, ಅವನು ಕೊಟ್ಟಿದ್ದಾನೆ ಅಂತಂತೇಳಿ. ಅವನ ಹತ್ರ ಸುಮಾರು ನೂರು ಕೋಟ.
ಅಧಿಕಾರಿಗಳಿಗೆ ಶಾಸಕ ರಾಜೇಗೌಡ ಕ್ಲಾಸ್ ತಗೊಂಡಂತಹ ಒಂದು ಘಟನೆ ನಡೆದಿದೆ. ಕೊಪ್ಪದಲ್ಲಿನ ಕೆಡಿಪಿ ಸಭೆಯಲ್ಲಿ ಈ ಘಟನೆ ನಡೆದಿರೋದು. ಕತ್ತೆ ಕಾಯೋದಕ್ಕೆ ಬರ್ತೀಯಾ ನೀನು ಅಂತ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಶಾಸಕ ರಾಜೇಗೌಡ. ಸಭೆ ನಡೀತಾ ಇದ್ದ ಸಂದರ್ಭದಲ್ಲಿ ಈ ರೀತಿಯಾಗಿದೆ. ಸಭೆಯಲ್ಲಿ ಕೂರ್ಲಿಲ್ಲ ಅಂತ ತರಾಟೆಗೆ ತೆಗೆದುಕೊಂಡಿರೋದು. ತಹಸೀಲ್ದಾರ್ ಇದ್ದಾರೆ, ಉಳಿದವರೆಲ್ಲಿ ಸಂಬಳ ತಿಂತ ಹರಟೆ ಹೊಡಿತಾ ಕೂರ್ಬೇಡ, ಕೆಲಸ ಮಾಡಿ ಅಂತ ಹೇಳಿ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಖೋಟಾ ನೋಟು ಚಲಾವಣೆ ಮಾಡ್ತಾ ಇದ್ದವರ ಬಂಧನ ಆಗಿರುವಂಥದ್ದು. ವಿಜಯಪುರದಲ್ಲಿ ನಾಲ್ಕು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ದುರ್ಗಪ್ಪ ರಾಮರೆಡ್ಡಿ, ರಿಯಾಜ್ ಕಾಶಿಂ ಸಾಬ್ ವಾಲಿಕಾರ್, ಕಿರಣ್ ಹಾಗೇನೆ ರಮೇಶ್ ಹನುಮಂತ ಸವಳತೋಟ ಬಂಧಿತರಾಗಿದ್ದಾರೆ. ಐದುನೂರು ರೂಪಾಯಿ ಮುಖಬೆಲೆಯ ಖೋಟಾ ನೋಟುಗಳನ್ನ ಇವರಿಂದ ವಶಕ್ಕೆ ಪಡೆಯಲಾಗಿದೆ. ಬರೋಬ್ಬರಿ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿ ಮೊತ್ತದ ಇನ್ನೂರ ನಲವತ್ತೈದು ಖೋಟಾ ನೋಟ್ಗಳನ್ನು ಇವರಿಂದ ಜಪ್ತಿ ಮಾಡಲಾಗಿದೆ. ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿ ಗಾಂಧಿ ಚೌಕ್ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿ ಇವರನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಮ್ಮ ಪಿ ಎಸ್ ಐ ಅವರು ರೌಂಡ್ಸಲ್ಲಿದ್ದಾಗ ಒಬ್ಬ ವ್ಯಕ್ತಿ ರಿಯಾಜ್ ಕಾಶಿಂ ಸಾಬ್ ವಾಲಿಕಾರ್ ಅಂತಂತೇಳಿ ಈತ ಒಂದು ಹಾಲಿನ ಅಂಗಡಿಗೆ ಹೋಗಿರ್ತಾನೆ. ಈ ಹಾಲಿನ ಅಂಗಡಿಯನ್ನು ಪತ್ತೆ ಮಾಡ್ತಾನೆ. ಅವ್ನು ಕೊಟ್ಟಿರೋ ನೋಟು ಕೋಟಾ ನೋಟಿದೆ ಅಂತಂತೇಳಿ. ಅವಾಗ ಪಿ ಎಸ್ ಐಗೆ ಮಾಹಿತಿ ಬರುತ್ತೆ. ಪಿ ಎಸ್ ಐ ಹೋಗಿ ಚೆಕ್ ಮಾಡಿದಾಗ ಈ ಐದು ಕೋಟಾ ನೋಟುಗಳು ಅವನ ಹತ್ರ ಸಿಗ್ತವೆ. ಆತನನ್ನು ಫರ್ದರ್ ವಿಚಾರಣೆಗೊಳಿಸಿದಾಗ ಆತನು ಲಿಂಗಸೂರಿನ ಒಬ್ಬ ವ್ಯಕ್ತಿ ದುರ್ಗಪ್ಪ ರಾಮರೆಡ್ಡಿ ಅಂತ ಏನಿರ್ತಾನೆ ಅವನ ಹತ್ರ ಸಿಕ್ತು, ಅವ್ನು ಕೊಟ್ಟ ಅಂತಂತ ಹೇಳ್ತಾನೆ. ಅಲ್ಲಿ ಪೊಲೀಸ್ನವರು ಹೋಗಿ ಅಲ್ಲಿ ರೇಡ್ ಮಾಡಿ ಚೆಕ್ ಮಾಡಿದಾಗ ಅವನ ಹತ್ರನೂ ಕೂಡ ಇಪ್ಪತ್ತು ಕೋಟಾ ನೋಟುಗಳಿರ್ತವೆ. ಅವನನ್ನು ವೆರಿಫೈ ಮಾಡಿದಾಗ ಅವನು ಮಹಾಲಿಂಗ್ಪುರದ ಕಿರಣ್ ರಾಮಪ್ಪ ಹರಿಜನ್ ಅಂತಂತೇಳಿ ಇಪ್ಪತ್ತೈದು ವರ್ಷ ಅವನ ಹತ್ರ ಅವನಿಗೆ ಬಂದಿರುತ್ತೆ, ಅವನು ಕೊಟ್ಟಿದ್ದಾನೆ ಅಂತಂತೇಳಿ. ಅವನ ಹತ್ರ ಸುಮಾರು ನೂರು ಕೋಟ.
ಅಧಿಕಾರಿಗಳಿಗೆ ಶಾಸಕ ರಾಜೇಗೌಡ ಕ್ಲಾಸ್ ತಗೊಂಡಂತಹ ಒಂದು ಘಟನೆ ನಡೆದಿದೆ. ಕೊಪ್ಪದಲ್ಲಿನ ಕೆಡಿಪಿ ಸಭೆಯಲ್ಲಿ ಈ ಘಟನೆ ನಡೆದಿರೋದು. ಕತ್ತೆ ಕಾಯೋದಕ್ಕೆ ಬರ್ತೀಯಾ ನೀನು ಅಂತ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಶಾಸಕ ರಾಜೇಗೌಡ. ಸಭೆ ನಡೀತಾ ಇದ್ದ ಸಂದರ್ಭದಲ್ಲಿ ಈ ರೀತಿಯಾಗಿದೆ. ಸಭೆಯಲ್ಲಿ ಕೂರ್ಲಿಲ್ಲ ಅಂತ ತರಾಟೆಗೆ ತೆಗೆದುಕೊಂಡಿರೋದು. ತಹಸೀಲ್ದಾರ್ ಇದ್ದಾರೆ, ಉಳಿದವರೆಲ್ಲಿ ಸಂಬಳ ತಿಂತ ಹರಟೆ ಹೊಡಿತಾ ಕೂರ್ಬೇಡ, ಕೆಲಸ ಮಾಡಿ ಅಂತ ಹೇಳಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಖೋಟಾ ನೋಟು ಚಲಾವಣೆ ಮಾಡ್ತಾ ಇದ್ದವರ ಬಂಧನ ಆಗಿರುವಂಥದ್ದು. ವಿಜಯಪುರದಲ್ಲಿ ನಾಲ್ಕು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ದುರ್ಗಪ್ಪ ರಾಮರೆಡ್ಡಿ, ರಿಯಾಜ್ ಕಾಶಿಂ ಸಾಬ್ ವಾಲಿಕಾರ್, ಕಿರಣ್ ಹಾಗೇನೆ ರಮೇಶ್ ಹನುಮಂತ ಸವಳತೋಟ ಬಂಧಿತರಾಗಿದ್ದಾರೆ. ಐದುನೂರು ರೂಪಾಯಿ ಮುಖಬೆಲೆಯ ಖೋಟಾ ನೋಟುಗಳನ್ನ ಇವರಿಂದ ವಶಕ್ಕೆ ಪಡೆಯಲಾಗಿದೆ.
ಬರೋಬ್ಬರಿ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿ ಮೊತ್ತದ ಇನ್ನೂರ ನಲವತ್ತೈದು ಖೋಟಾ ನೋಟ್ಗಳನ್ನು ಇವರಿಂದ ಜಪ್ತಿ ಮಾಡಲಾಗಿದೆ. ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿ ಗಾಂಧಿ ಚೌಕ್ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿ ಇವರನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಮ್ಮ ಪಿ ಎಸ್ ಐ ಅವರು ರೌಂಡ್ಸಲ್ಲಿದ್ದಾಗ ಒಬ್ಬ ವ್ಯಕ್ತಿ ರಿಯಾಜ್ ಕಾಶಿಂ ಸಾಬ್ ವಾಲಿಕಾರ್ ಅಂತಂತೇಳಿ ಈತ ಒಂದು ಹಾಲಿನ ಅಂಗಡಿಗೆ ಹೋಗಿರ್ತಾನೆ. ಈ ಹಾಲಿನ ಅಂಗಡಿಯನ್ನು ಪತ್ತೆ ಮಾಡ್ತಾನೆ. ಅವ್ನು ಕೊಟ್ಟಿರೋ ನೋಟು ಕೋಟಾ ನೋಟಿದೆ ಅಂತಂತೇಳಿ. ಅವಾಗ ಪಿ ಎಸ್ ಐಗೆ ಮಾಹಿತಿ ಬರುತ್ತೆ. ಪಿ ಎಸ್ ಐ ಹೋಗಿ ಚೆಕ್ ಮಾಡಿದಾಗ ಈ ಐದು ಕೋಟಾ ನೋಟುಗಳು ಅವನ ಹತ್ರ ಸಿಗ್ತವೆ. ಆತನನ್ನು ಫರ್ದರ್ ವಿಚಾರಣೆಗೊಳಿಸಿದಾಗ ಆತನು ಲಿಂಗಸೂರಿನ ಒಬ್ಬ ವ್ಯಕ್ತಿ ದುರ್ಗಪ್ಪ ರಾಮರೆಡ್ಡಿ ಅಂತ ಏನಿರ್ತಾನೆ, ಅವನ ಹತ್ರ ಸಿಕ್ತು, ಅವ್ನು ಕೊಟ್ಟ ಅಂತಂತ ಹೇಳ್ತಾನೆ. ಅಲ್ಲಿ ಪೊಲೀಸ್ನವರು ಹೋಗಿ ಅಲ್ಲಿ ರೇಡ್ ಮಾಡಿ ಚೆಕ್ ಮಾಡಿದಾಗ ಅವನ ಹತ್ರನೂ ಕೂಡ ಇಪ್ಪತ್ತು ಕೋಟಾ ನೋಟುಗಳಿರ್ತವೆ. ಅವನನ್ನು ವೆರಿಫೈ ಮಾಡಿದಾಗ ಅವನು ಮಹಾಲಿಂಗ್ಪುರದ ಕಿರಣ್ ರಾಮಪ್ಪ ಹರಿಜನ್ ಅಂತಂತೇಳಿ ಇಪ್ಪತ್ತೈದು ವರ್ಷ, ಅವನ ಹತ್ರ ಅವನಿಗೆ ಬಂದಿರುತ್ತೆ, ಅವನು ಕೊಟ್ಟಿದ್ದಾನೆ ಅಂತಂತೇಳಿ. ಅವನ ಹತ್ರ ಸುಮಾರು ನೂರು ಕೋಟ.
ಅಧಿಕಾರಿಗಳಿಗೆ ಶಾಸಕ ರಾಜೇಗೌಡ ಕ್ಲಾಸ್ ತಗೊಂಡಂತಹ ಒಂದು ಘಟನೆ ನಡೆದಿದೆ. ಕೊಪ್ಪದಲ್ಲಿನ ಕೆಡಿಪಿ ಸಭೆಯಲ್ಲಿ ಈ ಘಟನೆ ನಡೆದಿರೋದು. ಕತ್ತೆ ಕಾಯೋದಕ್ಕೆ ಬರ್ತೀಯಾ ನೀನು ಅಂತ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಶಾಸಕ ರಾಜೇಗೌಡ. ಸಭೆ ನಡೀತಾ ಇದ್ದ ಸಂದರ್ಭದಲ್ಲಿ ಈ ರೀತಿಯಾಗಿದೆ. ಸಭೆಯಲ್ಲಿ ಕೂರ್ಲಿಲ್ಲ ಅಂತ ತರಾಟೆಗೆ ತೆಗೆದುಕೊಂಡಿರೋದು. ತಹಸೀಲ್ದಾರ್ ಇದ್ದಾರೆ, ಉಳಿದವರೆಲ್ಲಿ ಸಂಬಳ ತಿಂತ ಹರಟೆ ಹೊಡಿತಾ ಕೂರ್ಬೇಡ, ಕೆಲಸ ಮಾಡಿ ಅಂತ ಹೇಳಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಖೋಟಾ ನೋಟು ಚಲಾವಣೆ ಮಾಡ್ತಾ ಇದ್ದವರ ಬಂಧನ ಆಗಿರುವಂಥದ್ದು. ವಿಜಯಪುರದಲ್ಲಿ ನಾಲ್ಕು ಆರೋಪಿಗಳನ್ನ ಪೊಲೀಸ್.